ಓಂ ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ತಮಗೆಲ್ಲ ಗದಿಗೆ ಹಿರೇಮಠನ ನಮಸ್ಕಾರಗಳು. ಭಾರತ ಸ್ವಾತಂತ್ರ್ಯದ ಅಮೃತ ಮಹೋತ್ಸವದ ಪವಿತ್ರ ದಿನವಾದ ಇಂದು ತಮಗೆಲ್ಲ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಲಿಚ್ಛಿಸ್ತಾ ಇದ್ದೇನೆ. ದೇಶಾದ್ಯಂತ ಇಂದು ತ್ರಿವರ್ಣ ಧ್ವಜವನ್ನು ಹಾರಿಸಿ ಅಭಿಮಾನಗಳಿಂದ, ಭಕ್ತಿ ಶ್ರದ್ಧೆಯಿಂದ ಗೌರವಿಸುವ ಪುಣ್ಯದಿನ ಇವತ್ತು. ಇಂಥ ಸುಸಂದರ್ಭದಲ್ಲಿ ನಾವು ಮಾನವ ಧರ್ಮದ ಮೊದಲ ಮೆಟ್ಟಿಲಾದ ಧೈರ್ಯದ ಬಗ್ಗೆ ವಿಚಾರಿಸ್ತಾ ಇದ್ದೇವೆ. ಈ ಸಂದರ್ಭಕ್ಕೆ ಧೈರ್ಯದ ಪ್ರಸ್ತುತತೆ, ಅವಶ್ಯಕತೆ ಎಷ್ಟು ಮಹತ್ವವನ್ನು ಪಡೆದಿತ್ತು ಎನ್ನುವುದನ್ನು ನಾವು ವಿಚಾರಿಸಿದರೆ, ಅಂದಿನ ನಮ್ಮ ಹಿರಿಯರು ದೃಢ ನಿಶ್ಚಯ ಮಾಡಿಕೊಂಡು ಧೈರ್ಯದಿಂದ ಮುನ್ನುಗ್ಗಿದ್ದರ ಫಲವೇ ಇಂದಿನ ನಮ್ಮ ಸ್ವಾತಂತ್ರ್ಯದ ಹಬ್ಬ ಅಂತ ಹೇಳಲಿಕ್ಕೆ ನಾ ಇಚ್ಛಪಡ್ತೇನೆ. ಹದಿನಾರು ನೂರನೇ ಇಸ್ವಿಯಿಂದ ಪೌರಾತ್ಯರು, ಪಾಶ್ಚಿಮಾತ್ಯರು ಭಾರತದತ್ತ ಕಣ್ಣರಳಿಸಿ ವ್ಯಾಪಾರದ ಉದ್ದೇಶವನ್ನು ಇಟ್ಟುಕೊಂಡು ಈ ಕಡೆ ಬಂದರು. ಅಂದರೆ ನಮ್ಮ ದೇಶ ಎಷ್ಟೊಂದು ಸಂಪದ್ಭರಿತವಾಗಿತ್ತು, ಎಷ್ಟೊಂದು ಆಕರ್ಷಣೀಯವಾಗಿತ್ತು ಎಂಬುದನ್ನು ಸ್ವಲ್ಪ ನಾವು ವಿಚಾರಿಸಬೇಕಾಗ್ತದೆ. ಇವತ್ತು ನಾವಿದರ ಚಿಂತನೆಯನ್ನು ಮಾಡಿಕೊಂಡೇ ಮುಂದೆ ಹೋಗೋದು ಮುಖ್ಯ ಅಂತ ನನಗನ್ನಿಸ್ತದೆ. ಈ ನಮ್ಮ ಶುಭೋದಯ ಕಾರ್ಯಕ್ರಮದ ಭಾಗ್ಯ ಅಂತಲೂ ನಾನು ತಿಳ್ಕೊಂಡಿದ್ದೇನೆ. ಇದರ ಬಗ್ಗೆ ವಿಶ್ಲೇಷಿಸುವಂಥ ಪ್ರಭುತ್ವ ಆಗಲಿ, ಪ್ರೌಢಿಮೆಯಾಗಲಿ ನನಗಿಲ್ಲ. ಆದರೂ ಸಹ ಈ ನೆಲದಲ್ಲಿ ಹುಟ್ಟಿದ ಆ ಋಣ ಗೌರವಕ್ಕಾಗಿ ಆದರೂ ನನ್ನ ತಿಳುವಳಿಕೆಗೆ ನಿಲುಕಿದ್ದಷ್ಟನ್ನು, ನನ್ನ ಬುದ್ಧಿಮಟ್ಟಕ್ಕೆ ತಿಳಿದಷ್ಟನ್ನು ನಾನಿಲ್ಲಿ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಅದು ಧೈರ್ಯದ ಮೂಲವಾಗಿ. ಸಂಪದ್ಭರಿತವಾದ ನಮ್ಮ ದೇಶಕ್ಕೆ ಪರಕೀಯರ ಆಕ್ರಮಣ ಯಾವಾಗಲೂ ನಡೆಯುತ್ತಲೇ ಬಂದಿದೆ. ಗ್ರೀಕ್ ದೊರೆ ಅಲೆಕ್ಸಾಂಡರ್ನ ಕಾಲದಿಂದಲೂ ಇತಿಹಾಸ ನಮ್ಮನ್ನು ಜಾಗೃತಗೊಳಿಸುತ್ತಲೇ ಇದೆ. ಸಮಗ್ರ ಭಾರತದ ಮೇಲೆ ಗ್ರೀಕರ ಧ್ವಜವನ್ನು ಹಾರಿಸಬೇಕು, ತನ್ನ ಆಡಳಿತಕ್ಕೆ ಹಿಂದೂಸ್ಥಾನವನ್ನು ಸೇರಿಸಿಕೊಳ್ಳಬೇಕು ಎಂಬ ಆತನ ಮಹತ್ವಾಕಾಂಕ್ಷೆಯನ್ನು ಅರಿತುಕೊಂಡಾಗ ಅವನ ಮನೋಧೈರ್ಯದ ಬಗ್ಗೆ ನಮಗೆ ತಿಳಿಯುತ್ತದೆ. ಗ್ರೀಕ್ ದೇಶದಿಂದ ಹಿಂದೂಸ್ಥಾನಕ್ಕೆ ಆಗಮಿಸಿ ಅಧಿಕಾರ ಚಲಾಯಿಸಬೇಕು, ಆಡಳಿತ ನಡೆಸಬೇಕು ಎಂಬುದನ್ನು ದೃಢ ನಿಶ್ಚಯ ಮಾಡಿಕೊಂಡು ಆಳರಸರ ತಾರತಮ್ಯ ಧೋರಣೆಯನ್ನು ಅರಿತುಕೊಂಡು ಧ್ವಜ ಊರಲು ಪ್ರಯತ್ನಿಸಬೇಕಾದರೆ ಆತನ ಧೈರ್ಯದ ತಾಕತ್ತು ನಮಗೆ ಅರ್ಥ ಆಗ್ತದೆ. ಅಲ್ಲದೆ ನಮ್ಮಲ್ಲಿನ ಮನೋಬಲದ ಕೊರತೆ ಅಥವಾ ದೃಢತೆ ಇಲ್ಲದ ತಾರತಮ್ಯತೆ ಎಷ್ಟೊಂದು ಹೀನಾಯ ಸ್ಥಿತಿಯಲ್ಲಿತ್ತು ಎನ್ನುವುದು ಕೂಡ ತಿಳಿಯುತ್ತದೆ. ಆಗಿನ ನಮ್ಮ ಆಳರಸರಲ್ಲಿ ಇರ್ತಕ್ಕಂಥ ಮತ್ಸರ, ದ್ವೇಷಾಸೂಯೆ ಭಾವನೆಗಳು ತಮ್ಮತನವನ್ನು ಕಳೆದುಕೊಂಡು ಆಸೆ ಆಮಿಷಗಳಿಗೆ ಬಲಿಯಾಗಿ ದೇಶವನ್ನು ಪರಕೀಯರು ನುಚ್ಚು ನೂರು ಮಾಡುವಲ್ಲಿ ಸಹಕರಿಸಿದರು ಎನ್ನುವುದು ನಮ್ಮನ್ನೆಲ್ಲ ಇವತ್ತು ಎಚ್ಚರಿಸಬೇಕಾಗಿದೆ. ಇಂಥ ಸಂದರ್ಭದಲ್ಲಿಯೂ ಕೂಡ ಪೌರವನಂಥ ಮಹಾವೀರ ಅಲೆಕ್ಸಾಂಡರ್ನ ಇಚ್ಛೆಗಳನ್ನು ತುಚ್ಛೀಕರಿಸಿ ಕೊಚ್ಚಿ ಹಾಕಿದ. ಅಲ್ಲದೆ ಆತನಿಂದಲೇ ಮೆಚ್ಚುಗೆಯನ್ನು ಪಡೆದ ಎಂಬುದು ಕೂಡ ಹಚ್ಚ ಹಸಿರಾದಂಥ ವಿಷಯ.
ಮುಂದೆ ಬಂದಂತಹ ಪರಕೀಯರು ನಮ್ಮ ನಮ್ಮಲ್ಲಿ ಒಡಕು ಹುಟ್ಟಿಸಿ ಒಡೆದಾಳುವ ನೀತಿಯೊಂದಿಗೆ ವೈರತ್ವಗಳು ಹಸಿರಾಗಿರುವಂತೆ ಮಾಡಿ ನೀರೆರೆದು ಪೋಷಿಸಿ ಹುಲಸಾದ ಬೆಳೆಯನ್ನು ಬೆಳೆದು ಫಲವನ್ನು ತಾವನುಭವಿಸಿ ನಮ್ಮತನವನ್ನು ಕಸಿದುಕೊಂಡರು ಎನ್ನುವುದು ಇತಿಹಾಸ. ಸುಮಾರು ಮೂರು ನೂರು ವರ್ಷಗಳ ಕಾಲ ನಮ್ಮ ಸ್ವತಂತ್ರತೆಗೆ, ಸ್ವಾಭಿಮಾನಕ್ಕೆ, ಸಂಸ್ಕೃತಿಗೆ ಧಕ್ಕೆ ತಂದ ಅವರನ್ನು ಇಲ್ಲಿಂದ ಹೊಡೆದೋಡಿಸಬೇಕೆಂಬ ಅಂದಿನ ನಮ್ಮ ಹಿರಿಯರ ದೃಢ ಸಂಕಲ್ಪ, ವಿಚಲಿತ ಮನೋಭಾವ, ಧೈರ್ಯದ ಫಲವೆಂದೇ ಹೇಳಬೇಕು. ನಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ನಾವು ಹೇಳುತ್ತೇವೆ. ನನ್ನ ದೃಷ್ಟಿಯಲ್ಲಿ ಅದು ತಪ್ಪು ಅಂತ ಅನಿಸ್ತಾ ಇದೆ. ಯಾಕಂದರೆ ಆ ಸ್ವಾತಂತ್ರ್ಯ ದಾರಿ ಮಧ್ಯದಲ್ಲಿ ಎಲ್ಲಿಯೋ ಬಿದ್ದಿತ್ತು, ಹೋಗಬೇಕಾದ್ರೆ ನಮಗೆ ಸಿಕ್ತು ಅನ್ನುವಂಥದ್ದಿಲ್ಲ. ಹಾಗೆ ಹೇಳಿದರೆ ನಮ್ಮ ಹಿರಿಯರ ಹೋರಾಟಕ್ಕೆ ಬೆಲೆ ಇಲ್ಲದಾದೀತು. ಅನೇಕ ಜನ ಸಂಘಟನೆಗಳನ್ನು ಕಟ್ಟಿಕೊಂಡು ಒಗ್ಗಟ್ಟಾಗಿ ನಿದ್ರೆ ನೀರಡಿಕೆಗಳನ್ನು ಬದಿಗಿಟ್ಟು ಜೀವ ತೆತ್ತು ಯೋಜನೆಗಳನ್ನು ರೂಪಿಸಿಕೊಂಡು ಹೋರಾಡಿದ ಆ ಬಲಕ್ಕೆ, ಆ ಧೈರ್ಯಕ್ಕೆ ಅವಮಾನವಾದೀತು. ಜಾಲಿಯನ್ ವಾಲಾಬಾಗ ಹತ್ಯಾಕಾಂಡದಂಥ ಚಿತ್ರ ಕಣ್ಮುಂದೆ ಬಂದರೆ, ಅಲ್ಲದೆ ಹೋರಾಟದ ಹಾದಿಯಲ್ಲಿ ನಡೆದ ತ್ಯಾಗ ಬಲಿದಾನಗಳನ್ನು ನಾವು ನೆನೆಸಿಕೊಂಡ್ರೆ, ನಮ್ಮ ಸ್ವಾತಂತ್ರ್ಯವನ್ನು ನಾವು ಪಡೆದುಕೊಳ್ಳಲು ಮಾಡಿದ ಸಾಹಸ ವೀರಗಾಥೆಗಳು ನೇತ್ರದರು ರುದ್ರ ನರ್ತನವನ್ನು ಮಾಡುತ್ತವೆ. ಹಿರಿಯರ ದಿಟ್ಟ ಧೈರ್ಯದಿಂದ ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡಿದ್ದೇವೆ. ಪಡೆದುಕೊಂಡದ್ದನ್ನು ಉಳಿಸಿಕೊಂಡು ಬೆಳೆಸಿಕೊಳ್ಳಬೇಕಾಗಿದೆ. ನಾವಿವತ್ತು ಎಪ್ಪತ್ತೈದು ವರ್ಷಗಳಿಂದ ಸ್ವತಂತ್ರರಾಗಿ ಇಂದು ಅಮೃತ ಮಹೋತ್ಸವವನ್ನು ಆಚರಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾನು ತಮಗೆಲ್ಲ ಕೈ ಮುಗಿದು ಕೇಳ್ಕೊಳ್ತೇನೆ, ನಮ್ಮ ಹಿರಿಯರು ಹೋರಾಡಿ ಶ್ರಮಪಟ್ಟು ದೊರಕಿಸಿಕೊಂಡಂಥ ನಮ್ಮ ಸ್ವಾತಂತ್ರ್ಯವನ್ನು ನಾವಿವತ್ತು ಕಾಪಾಡಿಕೊಳ್ಳಬೇಕಾಗಿದೆ. ಆತ್ಮೀಯರೇ, ನಾವೆಲ್ಲರೂ ನಮ್ಮ ಸ್ವಾತಂತ್ರ್ಯವನ್ನು ಕಾಪಾಡಿಕೊಳ್ಳೋಣ, ಬೆಳೆಸಿಕೊಳ್ಳೋಣ. ಈ ಧೈರ್ಯವನ್ನು ಮಾಡುವುದರ ಮುಖಾಂತರ ನಾವು ನೀವು ರಾಷ್ಟ್ರ ಧರ್ಮವನ್ನು ಪಾಲಿಸೋಣ. ಧನ್ಯವಾದಗಳು.